Haveri ಜಿಲ್ಲೆಯಲ್ಲಿ ಅನೇಕ
ನಮ್ಮ ಬೇಡಿಕೆಗಳನ್ನು ಹೋಗದ ಹೋಗದ
ಒಂದು ತಿಂಗಳಿಂದ ಅನೇಕ ಬಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರ ಮೆಕ್ಕೆಜೋಳದ ಕನಿಷ್ಠ ಬೆಂಬಲ ಬೆಲೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಹಾಗೂ ಕೇಂದ್ರ ಸರ್ಕಾರ ಕೊಟ್ಟಕ್ಕಂಥ ಎಮ್ ಎಸ್ ಪಿ ಹಾಗೂ ರಾಜ್ಯ ಸರ್ಕಾರ ಆರುನೂರು ರೂಪಾಯಿ ಸೇರಿ ಮೂರು ಸಾವಿರ ರೂಪಾಯಿ ದರದಲ್ಲಿ ಮೆಕ್ಕೆಜೋಳವನ್ನು ಖರೀದಿ ಮಾಡಬೇಕು ಅಂತ ಅನೇಕ ಬಾರಿ ಒತ್ತಾಯ ಮಾಡಿದೆವು.
ಸಾವಿರಕ್ಕಿಂತ ಹೋರಾಟಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಈಗಾಗಲೇ ಡಿ ಸಿ ಅವರು ಸಾಹೇಬರು ಮೀಟಿಂಗ್ ಕರೆದ್ರು, ಹೋರಾಟ ಮಾಡಬೇಡ್ರಿ, ಸರ್ಕಾರಕ್ಕೆ ಮನವಿ ಕೊಡ್ತಾವಂದ್ರು. ಮಾಡಿದ್ರು.
ಇಲ್ಲಿವರೆಗೂ ಕೂಡ ಸರ್ಕಾರ ಹಾಗೂ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ತೆಗೆದುಕೊಂಡಿಲ್ಲ.
ಸರ್ಕಾರಕ್ಕೆ
ಆದ್ದರಿಂದ ಇವತ್ತಿನ ದಿವಸ ನಾವೆಲ್ಲ ಹೆದ್ದಾರಿಯನ್ನು ತಡೆದು ಪೂಜ್ಯರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ.
ರೈತರು ಬೆಳೆ ಸರಿಯಾದ ಎಂ ಎಸ್ ಪಿ ರೇಟ್ ಇಲ್ಲ,
ಸರ್ಕಾರ ಕೂಡಲೇ ಈ ಎಮ್ ಎಸ್ ಪಿ ದರದಲ್ಲಿ ಖರೀದಿಯನ್ನು ಮಾಡಬೇಕು ಹಾಗೂ ಆರುನೂರು ರೂಪಾಯಿ ಪ್ರೋತ್ಸಾಹಧನವನ್ನು ಹೆಚ್ಚುವರಿಯಾಗಿ ಕೊಟ್ಟು ಮೂರು ಸಾವಿರ ರೂಪಾಯಿ ದರದಲ್ಲಿ ಮೆಕ್ಕೆಜೋಳವನ್ನು ಖರೀದಿ ಮಾಡಬೇಕಂತ ಈ ಪ್ರತಿಭಟನೆ ಮುಖಾಂತರ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.
ತಯಾರಾಗ್ತೈತೆ ಹೇಳ್ತಾರೆ ನಮ್ಮ ಗೋವಿಂದ. ಸರಿಯಾಗಿ ಒಂದು ಎಂ ಆರ್ ಪಿ ರೇಟ್ ಮಾಡಿ ನಮ್ಮ ಗೋವಿನ ಹದಿನೆಂಟು ರೂಪಾಯಿ ಹದಿನಾರು ರೂಪಾಯಿ ಖರೀದಿ ಮಾಡ್ತಾರಲ್ಲ, ಮತ್ತು ನಮ್ಮ ಪೆಟ್ರೋಲ್ ಡೀಸೆಲ್ ಮತ್ತು ಕಡಿಮೆ ಹಾಕ್ಬೇಕಲ್ಲ,
ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ.
ಮಾಡಲ್ಲ ಅವರು.
ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡುವವರೆಗೂ ಈ ಹೋರಾಟ ನಡೀತಿದೆ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ನೂರು ರೂಪಾಯಿ ಪೆಟ್ರೋಲ್ ಐತಲ್ಲ, ಐವತ್ತು ರೂಪಾಯಿ ಮಾಡಲಿ, ಡೀಸೆಲ್ ನಲ್ವತ್ತು ಮಾಡಲಿ. ನಮ್ಮ ಟ್ಯಾಕ್ಟ್ರಿ ಬಿಡ್ತಾನಂದ್ರೆ ಎರಡು ಲಕ್ಷ ರೂಪಾಯಿ ಹತ್ತು ಲಕ್ಷ ಅದಾವಲ್ಲ, ನಾಲ್ಕು ಲಕ್ಷ ರೂಪಾಯಿ ಮಾಡಲಿ ಅವನ್ನ.
ರೈತ ಮುಖಂಡರು ಮಹೇಶ್ ಕೊಟ್ಟೂರು, Haveri.